ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಅಪೂರ್ವ ರಾಘವೇಂದ್ರ. ಈ ದಿನದ ವಿಜಯಪುರ ಪಟ್ಟಣದ ಬ್ರೇಕಿಂಗ್ ನ್ಯೂಸ್ಶ್ರೀ ದಂಡುಮಾರಮ್ಮ ತಾಯಿಯವರ ಎಂಟನೇ ವರ್ಷದ ದೀಪಾರತಿಗಳ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಚಿಕ್ಕಬಳ್ಳಾಪುರ ರಸ್ತೆಯ ಕೆರೆಕೋಡಿ ರಸ್ತೆ ಮಾರುತಿ ನಗರದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಬಂದಿರುವ ಶ್ರೀ ದಂಡುಮಾರಮ್ಮ ತಾಯಿಯವರಿಗೆ ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷಂಗಳಂ ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಸರಿಯಾದ ಶ್ರೀ ಕ್ರೋಧಿನಾಮ ಸಂವತ್ಸರ ಆಷಾಢ ಮಾಸ ಶುಕ್ಲ ಪಕ್ಷ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಿಂದ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದವರೆಗೆ ಒಟ್ಟಾಗಿ ಮೂರು ದಿನಗಳ ಕಾಲ ಶ್ರೀ ದಂಡು ಮಾರಮ್ಮ ತಾಯಿಯವರಿಗೆ ದೀಪಾರತಿಗಳು ಹಾಗೂ ಜಾತ್ರಾ ಮಹೋತ್ಸವ ಭಕ್ತರ ಸಹಕಾರ ಸಹಾಯ ಸಹಾಯದಿಂದ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ದಂಡು ಮಾರಮ್ಮ ತಾಯಿಯವರ ಎಂಟನೇ ವರ್ಷದ ದೀಪಾರತಿಗಳು ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ದೇವನಹಳ್ಳಿ ಲೇಟ್ ಶ್ರೀ ಕೃಷ್ಣಪ್ಪರವರ ಕುಟುಂಬದವರು ಹಾಗೂ ಶ್ರೀ ದಂಡು ಮಾರಮ್ಮ ತಾಯಿರವರ ದೇವಾಲಯದ ಬಳಿಯಲ್ಲಿರುವ ವಿಜಯಪುರದ ಬಲಿಜ ಕುಲ ಬಾಂಧವರು ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳು ನೇತೃತ್ವದಲ್ಲಿ ನಡೆಯಿತು. ಶ್ರೀ ದಂಡುಮಾರಮ್ಮ ತಾಯಿಯವರ ದೇವಾಲಯಕ್ಕೆ ಹಸಿರು ತೋರಣಗಳಿಂದ, ಬಾಳೆ ಕಂದುಗಳಿಂದ ಹಾಗೂ ವಿವಿಧ ರೀತಿಯ ಹೂವುಗಳಿಂದ ಮತ್ತು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ದೇವಿಗೆ ಅದ್ಭುತವಾಗಿ ಹೂವುಗಳಿಂದ ಹಾಗೂ ಬೆಳ್ಳಿ ಹಾರಗಳಿಂದ ಸಿಂಗರಿಸಲಾಗಿತ್ತು. ನೋಡುಗರ ಭಕ್ತರು ದೇವಿಯ ಅಲಂಕಾರವನ್ನ ನೋಡಿ ಸಂತೋಷವನ್ನ ಪಟ್ಟರು. ಶ್ರೀ ದಂಡುಮಾರಮ್ಮ ತಾಯಿಯವರಿಗೆ ಎಂಟನೇ ವರ್ಷದ ದೀಪಾರತಿಗಳು ಹಾಗೂ ಜಾತ್ರಾ ಮಹೋತ್ಸವ ಮೂರು ದಿನಗಳ ಕಾಲ ಕಾರ್ಯಕ್ರಮಗಳಾದ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದಿಂದ ಅಭಿಷೇಕ ಹಾಗೂ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ವಿಜಯಪುರ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ಅಭಿಷೇಕ ಹಾಗೂ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ವಿಜಯಪುರ ಶ್ರೀ ಮೂಡಲ ಆಂಜನೇಯ ಸ್ವಾಮಿ ಮತ್ತು ಓಂಕಾರೇಶ್ವರ ಸ್ವಾಮಿ ಭಜನಾ ಭಕ್ತ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಂದು ಅಭಿಷೇಕ ಹಾಗೂ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ಶ್ರೀ ದಂಡುಮಾರಮ್ಮ ತಾಯಿಯವರಿಗೆ ದೀಪಾರತಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ದಂಡುಮಾರಮ್ಮ ತಾಯಿ ದೇವಾಲಯದ ಬಳಿ ಭೋಜನಕೂಟವನ್ನ ಏರ್ಪಡಿಸಲಾಗಿತ್ತು. ಸಂಜೆ ವಿಜಯಪುರ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಭಕ್ತ ಮಂಡಳಿ ಕಲಾ ಬಳಗದವರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಶ್ರೀ ದಂಡುಮಾರಮ್ಮ ತಾಯಿಯವರಿಗೆ ದೀಪಾರತಿಗಳು ಬೆಳಗಲು ತಂಡೋಪತಂಡವಾಗಿ ಮಹಿಳೆಯರು ಆಗಮಿಸಿ ದೇವತೆಗೆ ದೀಪಾರತಿಗಳು ಬೆಳಗಿ ಪೂಜೆಯನ್ನ ಸಲ್ಲಿಸಿದ್ರು. ಸುಮಾರು ಮೂರು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಪೂಜೆಯನ್ನ ಸಲ್ಲಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ನಂತರ ಭಕ್ತಾದಿಗಳು ಭೋಜನವನ್ನ ಸವೆದರು. ಶ್ರೀ ದಂಡುಮಾರಮ್ಮ ತಾಯಿಯವರಿಗೆ ಎಂಟನೇ ವರ್ಷದ ದೀಪಾರತಿಗಳು ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ವಿಜಯಪುರ ಬಿವಿಕೆ ಗ್ರೂಪ್ ಮಾಲೀಕರು, ಸಮಾಜ ಸೇವೆಯ ನಾಯಕರು, ದಾನಿಗಳಾದ ಭಕ್ತರಹಳ್ಳಿ ಬಿವಿ ಕೃಷ್ಣಪ್ಪರವರು, ಶ್ರೀ ಕೃಷ್ಣ ಯತೀಂದ್ರ ಸತ್ಸಂಗ ಸೇವಾ ಟ್ರಸ್ಟ್ ಸಂಚಾಲಕರಾದ ವಿಎನ್ ವೆಂಕಟೇಶ್, ಕಾರ್ಯದರ್ಶಿ ವಿ ನಾಗಯ್ಯರವರು, ರಾಜಶೇಖರ್ ಅಂಚೆ ಕನ್ನಡ ಆಂಚಿನಪ್ಪನವರು, ಭಜನೆ ಗೋವಿಂದರಾಜ್, ಟಾಟಾ ಮುನಿರಾಜು, ವೆಂಕಟೇಶ್, ಗೋವಿಂದರಾಜ್, ಗಿರಿ, ಚಂದ್ರು, ರಾಜು, ಮುನಿರಾಜಪ್ಪ, ಆನಂದ್, ಕಿರಣ್, ವೇಣುಗೋಪಾಲ, ರಾಮದಾಸ್, ಮಂಜುನಾಥ್, ಡಿ ಆನಂದ್, ವಿನಯ್, ಧನುಷ್, ಪವನ್, ಪ್ರಧಾನ ಅರ್ಚಕರಾದ ಮಧುಸೂದನ್ ಹಾಗೂ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಗುಣಾತೀತ ತ್ರಿಮೂರ್ತಿಯು ನೀನು, ಆದಿರಹಿತನು ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು, ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಆತ್ಮದ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿಹ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಲಿ ಅವತರಿಸಿದ ಶಿವ ಪರಮಾತ್ಮ ನೀನು, ಜೀವಕೋಟಿಯ ರಕ್ಷಕ ನೀನು, ತನು ನೀನು. ವೇತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ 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 ರಕ್ಷ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ.
ಶ್ರೀ ದಂಡುಮಾರಮ್ಮ ತಾಯಿಯವರಿಗೆ ಎಂಟನೇ ವರ್ಷದ ದೀಪಾರತಿಗಳು ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ದೇವಾಲಯದ ಉಸ್ತುವಾರಿಗಳಾದ ಮುನಿರಾಜಪ್ಪ ಮಗ ಕುಫೇಂದ್ರ ಕುಮಾರ್ ಅವರು ಮಾತನಾಡುತ್ತಾ,
ದಂಡುಮಾರಮ್ಮ ತಾಯಿ ದೇವಾಲಯ, ಕೆರೆಕೋಡಿ, ವಿಜಯಪುರ. ದಂಡುಮಾರಮ್ಮ ತಾಯಿಯವರು ಸುಮಾರು ಐನೂರು ವರ್ಷಗಳಿಂದ ನೆಲೆಸಿ ಭಕ್ತರ ಕೋರಿಕೆಗಳನ್ನು, ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾರೆ. ಹಾಗಾಗಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವವು ನೆರೆ ನೆಡೆ ನೆರವೇರುತ್ತದೆ. ಈ ವರ್ಷ ಸತತ ಎಂಟನೇ ವರ್ಷದ ಜಾತ್ರಾ ಮಹೋತ್ಸವವು ನಡೆಯುತ್ತಿದ್ದು, ಸುಮಾರು ಎರಡೂವರೆ ಸಾವಿರ ಜನ ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ತೆರಳುತ್ತಾರೆ. ಹಾಗೂ ದೇವಾಲಯದ ನಿರ್ಮಾಣ ಕೆಲಸ ಅಭಿವೃದ್ಧಿ ಕಾರ್ಯದಲ್ಲಿ ನಡೆಯುತ್ತಿದ್ದು, ದೇವರು ದೇವರ ದೇವಾಲಯದ ಕೆಲಸ ತಮ್ಮ ತನು ಮನ ಧನ ಸಹಾಯ ನೀಡಿ ದೇವಾಲಯವನ್ನು ಅಭಿವೃದ್ಧಿಪಡಿಸಬೇಕಾಗಿ ವಿನಂತಿ. ಶ್ರೀ ದಂಡುಮಾರಮ್ಮ ತಾಯಿಯವರನ್ನು ನಂಬಿ ಬಂದು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಹೋದಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಆರು ತಿಂಗಳಿಂದ ವರ್ಷದ ಒಳಗಡೆ ನೆರವೇರಿಸುತ್ತಾರೆ. ಹಾಗೂ ಮದುವೆ, ಮಕ್ಕಳು, ಎಲ್ಲಾ ತರಹದ ಸಮಸ್ಯೆಗಳು, ಜೀವ ಜೀವನದ ಸಮಸ್ಯೆಗಳು ಏನೇ ಇದ್ದರೂ ತಾಯಿಯ ಬಳಿ ಬಂದು ಹೇಳಿದ್ದಲ್ಲಿ ತಾಯಿ ಖಂಡಿತವಾಗೂ ನಿಮ್ಮ ಕೈ ಹಿಡಿಯುತ್ತಾಳೆ, ಖಂಡಿತವಾಗೂ ಕೈ ಹಿಡಿದು ನಿಮ್ಮನ್ನು ಕಾಪಾಡುತ್ತಾಳೆ. ಹಾಗಾಗಿ ಎಲ್ಲರೂ ಸೇರಿ ಜಾತ್ರಾ ಮಹೋತ್ಸವವನ್ನು ನಡೆಸಿರುತ್ತಾರೆ. ಸುಮಾರು ಎರಡು ಸಾವಿರ ಜನ, ಎರಡೂವರೆ ಸಾವಿರ ಜನ ಬಂದು ಇಲ್ಲಿ ದೇವರ ದರ್ಶನ ಮಾಡಿ ಪ್ರತಿ ವರ್ಷವೂ ತೆರಳುತ್ತಾರೆ. ಉಪೇಂದ್ರ ಕುಮಾರ್.
ದೇವನಹಳ್ಳಿ ಕೃಷ್ಣಪ್ಪನವರ ಕುಟುಂಬದವರು ಹಾಗೂ ಸಕಲ ಭಕ್ತಾದಿಗಳು ವಿಜಯಪುರ.
ಹಾಗೂ ಭಕ್ತಾದಿಗಳಾದ ಮುನಿಕೃಷ್ಣಪ್ಪ ಅವರು ಮಾತನಾಡುತ್ತಾ,
ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾರೆ. ಕೆರೆಕೋಡಿ ಬಳಿ ವಿಜಯಪುರ ದೇವರು ಆ, ದ- ಆ, ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳೆ ಕಳವಿಯ ಮನವಿ. ಸುಮಾರು ಐನೂರು ವರ್ಷಗಳಿಂದ ನೆಲೆಸಿ ದೇವರು ಆ, ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿರುತ್ತಾರೆ. ಸತತ ಎಂಟನೇ ವರ್ಷದ ಜಾತ್ರಾ ಮಹೋತ್ಸವವು ನಡೆಯುತ್ತಿರುತ್ತದೆ.
news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.